ಹಣವಿಲ್ಲದ ಪಕ್ಷ ಕಟ್ಟಬೇಕು ಕಾಂತ. ವಿಚಾರಕ್ಕೆ ಬೆಲೆ ಕಟ್ಟುವ ಈ ತಲೆ ಇರುವವರೆಗೂ ವಿಚಾರ ಕಾಣುವುದಲ್ಲದೆ ಭ್ರಷ್ಟಾಚಾರ ಎಲ್ಲಿ ಕಾಣುವುದು ಕಾಂತ? ವಿಚಾರದ ಸತ್ಯದಲ್ಲಿ ಹುಡುಕಾಡುತ್ತಿರುವ ನನಗೆ ನಿನ್ನ ವಿಚಾರದ ಮೆದುಳಲ್ಲೊಂದು ಐಡಿಯಾ ಕೊಟ್ಟರೆ ನೀ ಪ್ರಜ್ಞಾವಂತೆ ಕಾಂತ, ನೀ ಪ್ರಜ್ಞಾವಂತೆ.
ಹಣ, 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 ಫಂಡ್, ಫಂಡ್, ಫಂಡ್. ಈ ದೇಶದಲ್ಲಿ ಎಷ್ಟೋ ಜನಕ್ಕೆ ವೋಟ್ ಯಾಕೆ ಹಾಕ್ತೀವಂತಾನೆ ಗೊತ್ತಿಲ್ಲ. ಈ ಮಾಧ್ಯಮದವ್ರಿಗೆ ನಮ್ಗೆ ವಿಚಾರ ಪ್ರಚಾರ ಮಾಡಿ ಅಂದ್ರೆ ಅವ್ರು ಒತ್ತು ಹೋಗಲ್ಲ. ಈ ನನ್ನ ಮಕ್ಕಳಿಗೆ ಅಧಿಕಾರಕ್ಕೆ ಬಂದ್ಮೇಲೆ ಭ್ರಷ್ಟರಾಗದೆ ಗೊತ್ತಾಗಲ್ಲ, ಭ್ರಷ್ಟರಾದ್ಮೇಲೆ ಇವರು ಸರಿನೂ ಹೋಗಲ್ಲ. ಅದಕ್ಕೆ ಈ ದೇಶದಲ್ಲಿ ಎಷ್ಟೇ ವೋಟ್ ಹಾಕಿದ್ರು ಅಭಿವೃದ್ಧಿ ಆಗಲ್ಲ. ದುಡ್ಡೇ ಹಾಕಿ ಎಲೆಕ್ಷನ್ ಮಾಡ್ಬೇಕು ಅನ್ನೋದು ಮೂರ್ಖ ಪದ್ಧತಿ. ಪ್ರಜಾಕೀಯ ದುಡ್ಡೇ ಇಲ್ಲದೆ ಮಾಡ್ತಾ ಇಲ್ವಾ?